ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ನಾನು Miss Trans Queen India 2019 ಕಿರೀಟನ ಮುಡಿಗೇರಿಸ್ಕೊಂಡಿದ್ದೆ. ಇಂಟರ್ನ್ಯಾಷ್ನಲಿ ನಾನು ನಮ್ಮ ಭಾರತವನ್ನು ರೆಪ್ರೆಸೆಂಟ್ ಮಾಡಿದ್ದೆ. ನಾನು ತುಂಬ ಹಲವು ಶೋಸಲ್ಲೆಲ್ಲ ನಾನು ಶೋ ಸ್ಟಾಪರಾಗಿ ವಾಕ್ ಮಾಡಿದ್ದೀನಿ. ತುಂಬ ತುಂಬ ಅಂದರೆ ತುಂಬ ಹಾರ್ಡ್ ವರ್ಕ್ ಮಾಡಿ ನನ್ನ ಜರ್ನಿನ ತೊಗೊಂಡು ಬಂದಿದ್ದೆ. ಬಟ್ ಯಾರಿಗೂ ಗೊತ್ತಿರಲಿಲ್ಲ ಅದು. ಸೊ ಈ ಥರ ದೊಡ್ಡ ರಿಯಾಲಿಟಿ ಶೋ ನಾನು ಹೋದಾಗ ಜನರಿಗೆ ನಾನೀಗ ಮನೆ ಮಾತಾಗಿದ್ದೀನಿ, ಒಂದು ಮನೆ ಮಗಳಾಗಿದ್ದೀನಿ. ಸೊ ಇವಾಗ ನನ್ನಲ್ಲಿರೋ ಟ್ಯಾಲೆಂಟ್ ಏನಿದೆ ಆ್ಯಕ್ಟಿಂಗ್ ವೈಸ್, ನಾನು ಮೂವೀಸ್ ಎಲ್ಲ ಮಾಡಿದ್ದೀನಿ. ಬಟ್ ಇನ್ನು ಮುಂದೆ ಇನ್ನೂ ಹತ್ತು ಹಲವು, ಇವಾಗ ಎಕ್ಸಾಂಪಲ್ ನನಗೂ ಒಂದು ಆಸೆ ಇರುತ್ತೆ, ಈ ಥರ ನಾನು ಕಾಣಿಸ್ಬೇಕು, ಈ ಥರ ಪ್ರಾಜೆಕ್ಟ್ಸ್ ಮಾಡಬೇಕು. ಸೊ ಹಾಗಾಗಿ ಈ ಒಂದು ಬಿಗ್ ಬಾಸ್ ವೇದಿಕೆ ನನಗೆ ನನಗೇನು ಒಂದು ಟ್ಯಾಲೆಂಟ್ ಇದೆಯಲ್ಲ, ಆ ಟ್ಯಾಲೆಂಟ್ನ ಮುಂದುವರ್ಸೋಕ್ಕೆ ಒಂದು ಒಳ್ಳೆ ದಾರಿ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಸೊ ಇವನ್ ನಮ್ಮ ಕಮ್ಯುನಿಟಿಗೂ ಅಷ್ಟೇ ನನ್ನೊಂದು ವಾಯ್ಸ್ ಆಗ್ಬೋದು, ಅಂದರೆ ನನ್ನೊಂದು ಧ್ವನಿ ಆಗ್ಬೋದು. ಏನಾದರೂ ಒಳ್ಳೇದಾಗಬೇಕು ಅಂತಂದಾಗ ನಮ್ಮ ಕಮ್ಯುನಿಟಿಗೆ, ಸೊ ನಾನೊಂದು ಹೇಳಿದಾಗ ಅದು ಪಾಯಿಂಟ್ ಆಗುತ್ತೆ, ಒಂದು ನಮ್ಮ ಕಮ್ಯುನಿಟಿಗೂ ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಇವಾಗ education wise, family wise, so ಎಲ್ಲರೂ ಅಕ್ಸೆಪ್ಟ್ ಮಾಡ್ತಾರೆ ನಮ್ಮಂಥ ಟ್ರಾನ್ಸ್ ಮಕ್ಕಳನ್ನ. ಅವ್ರಿಗೂ ಒಂದು ಎಜುಕೇಷನ್ ಸಿಗುತ್ತೆ, ಅವ್ರಿಗೂ ಒಂದು ಪ್ರೀತಿ ಸಿಕ್ಕಾಗ ಸೊ ನಂತರನೇ ಅವರು ಜೀವಿಸ್ಬೋದು, ನಂತರನೇ ಅವರು ಒಂದು ಹೆಣ್ಣಾಗಿ ಅವ್ರ ಮನೆಯಲ್ಲಿ ಅವ್ರ ಜೀವನನ ಸಾಗಿಸ್ಬೋದು. ಸೊ ಈ ಒಂದು ವೇದಿಕೆ ನನಗಷ್ಟೇ ಅಲ್ಲ, ನನ್ನಂಥ ಎಷ್ಟೋ ಸಾವಿರ ಲಕ್ಷ ಕೋಟಿ ಅನ್ಬೋದು, ಅವ್ರಿಗೆಲ್ಲ ಒಂದು ದಾರಿದೀಪ ಆಗುತ್ತೆ.